ಹ್ಮ್. ಹಾ. ಹ್ಮ್. ಹ್ಮ್. ಅವಳೇ ಇರ್ಬೇಕಂತ ಕಾಣುತ್ತೆ. ಹ್ಮ್. ಹ್ಮ್.
ಹಾಯ್ ಅನು.
ಹಾಯ್ ಕಣೆ. ಏನೇ ಇಷ್ಟ್ ಲೇಟಾಗಿ ಬರ್ತಾ ಇದೀಯಾ?
ಅದನ್ಯಾಕೆ ಕೇಳ್ತೀಯ? ಮೊದ್ಲು ಬಾರೆ, ಕೂತ್ಕೋ ಹೇಳ್ತೀನಿ.
ಯಾಕೆ? ಹೆವಿ ವರ್ಕಾ? ಹ್ಮ್, ಹೇಳೆ.
ಅದನ್ಯಾಕೆ ಕೇಳ್ತೀಯಾ? ನಮ್ ಆಫೀಸಲ್ಲಿ ಹೊಸ ಮ್ಯಾನೇಜರ್ ಬೋಳ್ಮಂಡೆ ಇದಾನಲ್ಲ, ಒಂದಷ್ಟು ಕೆಲ್ಸ ಕೊಡ್ತಾನ್ ಕಣೆ.
ಹ್ಮ್. ಹಾಂ. ಹ್ಮ್.
ಯಾವಾಗ್ ನೋಡಿದ್ರೂ ನನ್ನನ್ನ ಗುರ್ಗುಟ್ಕೊಂಡ್ ನೋಡ್ತಾ ಇರ್ತಾನೆ.
ಹಾಂ.
ಅವ್ನಿಂದ ಆಫೀಸಲ್ ಕೆಲ್ಸ ಮಾಡಕ್ಕೇ ಆಗ್ತಾ ಇಲ್ಲ. ಈ ತಿಂಗ್ಳು ಇಂಕ್ರಿಮೆಂಟ್ ಬೇರೆ ಇದೆ, ಅದಕ್ಕೋಸ್ಕರನೇ ಅಡ್ಜಸ್ಟ್ ಮಾಡ್ಕೊಂಡಿದೀನಿ. ಇಲ್ಲಾಂತಿಟ್ಕೋ.
ಹೇ, ಎಂಜಾಯ್ ಕಣೆ.
ಏನೇ ಎಂಜಾಯ್?
<laughs>
ನನಗ್ ಬರೋ ಕೋಪಕ್ಕೆ ಚಾಕು ತೆಗ್ದು ಹಾಗೆ ಚುಚ್ಬಿಡಣ ಅಂತ ಅನ್ಸತ್ತೆ.
ಹ್ಮ್. ಹೇ, ಜಾಗ್ರತೆ, ಕೊಲೆ ಕೇಸ್‌ನಲ್ಲಿ ಒಳಗ್ ಹೋಗ್ಬಿಡ್ತೀಯ.
ಹ್ಮ್ ಹ್ಮ್
ನಿನ್ನ ಸೈಟ್ ಹೊಡ್ಕೊಂಡು ಸಂತೋಷವಾಗಿ ಇರ್ಲಿ ಬಿಡೆ.
ಹ್ಮ್ ಇನ್ನು ಮುಂದೆ ಅವ್ನ್ ನನ್ನ ಆ ಥರ ನೋಡ್ದ ಅಂತಿಟ್ಕೋ, ಪೆಪ್ಪರ್ ಸ್ಪ್ರೇ ಹೊಡೆದ್ಬಿಡ್ತೀನಿ.
ಹ್ಮ್.
ಹ್ಮ್
ಆ?
ಹ್ಮ್ ಏನೇ, ಯಾವಾಗ್ಲೂ ನಾನ್ ಬಂದ ಮೇಲ್ ತಾನೇ ಟೀ ಮಾಡ್ತೀಯಾ? ಇವಾಗ್ ಆಲ್ರೆಡಿ ಮಾಡ್ಕುಡ್ದಿದ್ಯಾ?
ಆ, ಇಲ್ಲ ಕಣೆ, ಸ್ವಲ್ಪ ಹೆಡ್ಡೇಕಿತ್ತು ಅದೇ. ನೀನ್ ಬೇಕಾದ್ರೆ ರೆಡಿ ಮಾಡ್ಕೊಂಡ್ ಕುಡಿ.
ನನಗೇನು ಬೇಡ.
ಏನೇ, ನಿನ್ ಮ್ಯಾನೇಜರ್ ನಿನ್ನ ಟೆನ್ಷನ್ ಮಾಡಿದ್ರೆ ನಾನೇನೇ ಮಾಡೋದು? ನೀನೇ ಅವ್ರನ್ನ ಕೂಲ್ ಮಾಡ್ಬೇಕು.
ಸುಮ್ನೆ ರೇ, ಯಾಕೆ ಟೆನ್ಷನ್ ಮಾಡ್ತಾ ಇದ್ಯಾ ನೀನು? ಅವ್ನೊಂದ್ ಫೂಲ್ ಕಣೇ.
ನೀನ್ ಫೂಲ್ ಅಂತ ಹೇಳ್ತೀಯಾ? ಅವನ್ ಮಾಡೋ ಕೆಲ್ಸ ನೋಡಿದ್ರೆ ನೀನ್ ಫೂಲ್ ಆಗ್ಬಿಡ್ತೀಯ ಅಂತ ಕಾಣುತ್ತೆ.
ಇಲ್ಲ ಅನು, ಅವ್ನೊಬ್ಬ ಸೈಕೋ ಗೊತ್ತಾ ನಿನಗೆ? ಯಾವಾಗ್ ನೋಡಿದ್ರೂ ಏನಾದ್ರೂ ಹೇಳ್ತಾ ಇರ್ತಾನೆ.
ಈ ಥರ ಜನ್ರು ಸೈಕೋ ಥರಾನೇ ಇರ್ತಾರೆ. ಸ್ವಲ್ಪ ಜಾಗ ಕೊಡ್ತು ಅಂತ ಇಟ್ಕೋ, ಮುಗೀತು. ಸೈಕಲ್ ಗ್ಯಾಪಲ್ಲಿ ಕೆಲ್ಸ ಮಾಡ್ಕೊಂಡ್ ಹೋಗ್ತಾರೆ. ಮತ್ತೆ ನಾವೇ ಕೆಲ್ಸ ಇಲ್ದೆ ಓಡಾಡ್ಬೇಕು.
ಅದೆಲ್ಲ ನಾನ್ ನೋಡ್ಕೋತೀನಿ. ಉಳ್ದಿರೋ ಟೀನ ನೀನೇ ಬಿಸಿ ಮಾಡ್ಕೊಂಡ್ ಕುಡಿ.
ಅಯ್ಯೋ! <chuckles> ಹುಳಿ ಹಾಕ್ಕೊಳೆ.
ಹುಳಿ ಬೇಡ ಕಣೆ, ಚಟ್ನಿನೇ ಚೆನ್ನಾಗಿದೆ.
ಹೌದಾ? ಚೆನ್ನಾಗಿದೆ ಕಣೆ.
ಇದೇ ಸಾಕು. ಹ್ಮ್. ಹೌದು, ನಿನ್ ಎಕ್ಸ್ ಏನ್ ಮಾಡ್ತಾ ಇದ್ದಾನೆ?
ಅವನ ಬಗ್ಗೆ ಯಾಕೆ ಕೇಳ್ತೀಯಾ? ಅವನಿಗೆ ಅವನ ಕೆಲಸ ಮುಗಿದು ಹೋಯ್ತು, ಬಿಟ್ಟು ಹೋಗ್ಬಿಟ್ಟ. ಇಲ್ಲಿವರೆಗೂ ಒಂದು ಕಾಲ್ ಮೆಸೇಜ್ ಏನಿಲ್ಲ. This is not love ಕಣೆ, this is only for lust.
ಹ್ಮ್. ಹೇಯ್, ಕೆಲವು ಹುಡುಗರು ಹಂಗೇ ಇರ್ತಾರೆ. ನಾವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಹೀಗೆ ನನ್ ಎಕ್ಸ್ ಜಾಯ್ ಇದಾನಲ್ಲ, ಅವ್ನ್ ಹೆಸ್ರಲ್ ಮಾತ್ರ ಜಾಯ್ ಇರೋದು.
ಹ್ಮ್
ಆದ್ರೆ ಯಾವ್ ಎಂಜಾಯ್ಮೆಂಟೂ ಇಲ್ಲ. ಈ 90s kids ಥರ ಮುಟ್ಟಿ ಮಾತಾಡಲ್ಲ, ಚೂರೂ ರೊಮ್ಯಾನ್ಸ್ ಮಾಡಲ್ಲ.
ಹ್ಮ್ ಹ್ಮ್
ಕೆಲವ್ ಹುಡುಗ್ರು ಹಿಂಗೆ ಬೂಮರ್ ಥರನೇ ಇರ್ತಾರೆ.
ಅದು ನನ್ಗೆ ಬೇಕಾಗಿಲ್ಲ.
<laughs>
I am free bird ಕಣೆ.
ಹ್ಮ್.
I like loneliness. ನಾನೊಬ್ಳೇ ಇರಕ್ಕಿಷ್ಟ, ಓಕೆನಾ?
ಹ್ಮ್. ಏಯ್, ಇನ್ನೊಂದ್ ಇಟ್ಕೊಳೆ.
ಇಲ್ಲ, ನನಗೆ ಸಾಕು ಕಣೆ. ಒಂದು ಅಸೈನ್ಮೆಂಟ್ ಇದೆ, ಸೊ ಅದನ್ನ ಹೋಗಿ ನೋಡ್ಬೇಕು. ಈಗಾಗ್ಲೇ ಲೇಟ್ ಆಯ್ತು.
ಹ್ಮ್.
ಸರಿ, ನೀನ್ ತಿನ್ನು, ಓಕೆನಾ?
ಸರಿ ಆಯ್ತು ಹೋಗು. ಹ್ಮ್.
<laughs> ಹ್ಮ್. ಬಂದ್ಬಿಟ್ಲಾ? ನೆಮ್ಮದಿಯಾಗಿ ಒಂದು ರೀಲ್ಸ್ ಕೂಡ ನೋಡಕ್ ಬಿಡಲ್ಲ. ಹಾ.
ಹ್ಮ್. ಹಾಯ್ ಕಣೆ.
ಹ್ಮ್.
ಏನೇ?
ಏನಿಲ್ಲ ಬಾ.
ಏಯ್, ಶುಗರ್ ತುಂಬಾ ಜಾಸ್ತಿ ಆಗಿದೆ ಕಣೇ.
ನನಗೆ ಕರೆಕ್ಟಾಗೇ ಇದೆ.
ನಿನಗಿರತ್ತೆ ಬಿಡು. ಆಮೇಲೆ ಅನು, ನನ್ ಮನೇಲ್ ಬೇರೆ ನನ್ನ ತುಂಬಾ ಟೆನ್ಷನ್ ಮಾಡ್ತಾ ಇದಾರೆ.
ಹ್ಮ್. ಏನಂತೆ?
ಯಾವಾಗ್ಲಿನ್ ಥರನೇ ಹುಡ್ಗನ್ ಕಡೆಯಿಂದ ನನ್ನ ನೋಡಕ್ ಬರ್ತಾರಂತೆ.
ಹ್ಮ್.
ನೆಕ್ಸ್ಟ್ ವೀಕು ನಾನ್ ಊರಿಗ್ ಹೋಗ್ಬೇಕು.
ಹೋಗಿ ಬಾ.
ಏನ್ ಹೋಗ್ಬಾ, ಒಂದೇ ಬೋರ್ ಕಣೇ. ಹೇಗಿದ್ರೂ ಹುಡ್ಗ ಬೆಪ್ಪರ್ ಥರನೇ ಇರ್ತಾನೆ. So I don't like that. ಹುಡ್ಗಿನ್ ನೋಡೋದೆಲ್ಲ ಓಲ್ಡ್ ಸ್ಟೈಲ್ ಕಣೇ.
ಮತ್ ಹೇಗೆ? ನಿಮ್ಮೂರು ಮ್ಯಾಟ್ರಿಮೋನಿ ಆ್ಯಪಲ್ಲಿ ನೋಡಕ್ ಹೇಳನಾ? ಅದೇ ತುಂಬಾ ಆ್ಯಪ್ ಫೆಸಿಲಿಟಿ ಎಲ್ಲ ಇದೆಯಲ್ಲ.
ಹೇಯ್, ಏನನು ನೀನೇ ನನ್ನ ಟೀಸ್ ಮಾಡ್ತಾ ಇದ್ಯಾ?
ಹ್ಮ್
ಹೇಯ್, ಈ ಫೂಲ್ ನನ್ ಬಾಯ್ ಬೆಸ್ಟಿ ಚಾಮ್ಸ್ ಇದಾನಲ, ಅವ್ನೊಂದ್ ಫ್ರಾಡ್ ಕಣೇ.
ಹ್ಮ್
ಇವತ್ತ್ ಅವ್ನಿಗ್ ಫೋನ್ ಮಾಡಿ ಮಾತಾಡ್ವಾಗ ಈ ವಿಷ್ಯದ್ ಬಗ್ಗೆ ಅವ್ನತ್ರ ಹೇಳಿ ಏನ್ ಮಾಡೋದಂತ ಕೇಳ್ದೆ.
ಹ್ಮ್. ಆ.
ಆ ರಾಸ್ಕಲ್ ಕೂಲಾಗಿ "Okay, you get married, but don't forget my relationship" ಅಂತ ಹೇಳ್ತಾ ಇದಾನ್ ಕಣೇ.
ಹಾ, ಗಾಯತ್ರಿ, ಚಾಮ್ಸನ್ಗೆ ಏನಾಗ್ಬೇಕಂತ ಹೇಳಿದ್ಯಾ?
ಹಾಂ. My lovable bestie, so what?
ಹೌದು ಕಣೆ, ಅವನ್ ನಿನ್ನ ಬೆಸ್ಟಿ. ಅದೇ ಅವನ್ ಕೆಲ್ಸ ಕರೆಕ್ಟಾಗಿ ಮಾಡ್ದಾನೆ. ಅವನೇನ್ ನಿನ್ ಲವ್ವರ್ ಇಲ್ವಲ್ಲ?
ಕರೆಕ್ಟೇನೆ, ಬಟ್ ಇದ್ರೂನು.
ಹ್ಮ್. ನೀನ್ ಏನ್ ಹೇಳ್ಬೇಕಾಗಿಲ್ಲ, ಕಪ್ ಕೊಡು.
ಹ್ಮ್.
ಹ್ಮ್.
ಉಫ್ಫೋ! ಹೋಗ್ತಾನೇ ಇಲ್ಲ. ಹ್ಮ್.
ಹ್ಮ್. ಹ್ಮ್.
ಹ್ಮ್.
ಶೋ.
ಹ್ಮ್.
ಹ್ಮ್. ಹ್ಮ್.
ಹ್ಮ್.
ಇವನ್ ಬೇರೆ.
ಏನೇ, ಯಾರು?
ಆ ಬೋಳ್ಮಂಡೆ ಮ್ಯಾನೇಜರ್ ಕಣೆ.
ಏನೇ, ಫೋನಲ್ ಮಾತಾಡಕ್ ಶುರು ಮಾಡಾಯ್ತಾ?
ಹಂಗಲ್ಲ ಇಲ್ವೇ, ಅವ್ನ್ ಯಾವಾಗ್ಲೂ ನನಗ್ ಕಾಲೆಲ್ಲ ಮಾಡಲ್ಲ. ಯಾವಾಗ್ಲಾದ್ರೂ ಇಂಪಾರ್ಟೆಂಟ್ ವರ್ಕ್ ಇದ್ರೆ ಮಾತ್ರ ಕಾಲ್ ಮಾಡ್ತಾನೆ. ಇವಾಗ್ ಯಾಕೆ ಕಾಲ್ ಮಾಡ್ತಾ ಇದಾನೆ ಅಂತ ಗೊತ್ತಾಗ್ತಾನೇ ಇಲ್ಲ.
ಹ್ಮ್. ಹೇ, ತಗ್ದು ಮಾತಾಡೆ.
ಹ್ಮ್. ಶೋ, ಇವ್ನ್ ಏನ್ ಹೇಳ್ತಾನೆ ಅಂತ ಗೊತ್ತಾಗ್ತಿಲ್ವಲ್ಲ. ಹ್ಮ್. Hello sir. I checked all the mail sir. I have done the full correction sir.
hmm.
My team member Naveen had submitted the project sir. Okay sir. Okay okay okay, thank you sir.
hmm.
Yeah, thank you so much sir. Show.
ಏನಂತ ಬೋಳ್ಮಂಡೆಗೆ? ಅವನತ್ರ ಮಾತಾಡಕ್ಕೆ ಹೆದರ್ತಾ ಇದೀಯಾ?
Oh god! ಈ US ಮೇಲೆಲ್ಲ ಚೆಕ್ ಮಾಡಿ ಕರೆಕ್ಷನ್ ಮಾಡ್ಬೇಕು.
ಹ್ಮ್.
ಅದನ್ನ ಫುಲ್ಲಾಗಿ ಚೆಕ್ ಮಾಡಿ ನನ್ ಟೀಮ್ ಮೆಂಬರ್ ನವೀನ್ ಹತ್ರ ಸಬ್ಮಿಟ್ ಮಾಡಕ್ ಹೇಳ್ದೆ. ಅದ್ರಲ್ಲೇನೋ ಎರರ್ ಇದೆ ಅಂತ ಕಾಣತ್ತೆ.
ಹ್ಮ್.
ಅದೇ ಅವ್ನ್ ಫೋನ್ ಮಾಡಿ ಬೈತಾ ಇದಾನೆ.
ಹ್ಮ್.
ಸರಿ, ಒಂದ್ 10 ನಿಮ್ಷ ನಿನ್ ಲ್ಯಾಪ್ಟಾಪ್ ಕೊಡೇ.
ಅ ಅ. ಗಾಯು, ನಂಗ್ ಸ್ವಲ್ಪ ವರ್ಕ್ ಇದೆ ಕಣೆ.
ಏಯ್, ಒಂದ್ 10 ಮಿನಿಟ್ಸಲ್ಲಿ ಏನಾಗತ್ತೆ?
ಆಹಾ!
ಕೊಡು.
ನನ್ಗ್ ವರ್ಕ್ ಇದೆ ಕಣೆ.
ಏ, ಒಂದ್ ನಿಮಿಷ ಕೊಡೇ.
ಅಯ್ಯೋ!
ಹ್ಮ್.
ಏಯ್! ಅ ಹ್ಮ್.
ಹ್ಮ್.
ಅ ಅ ಅ. ಅಯ್ಯೋ! ಇವ್ಳು ಬೇರೆ. ಅಯ್ಯೋ! ಹ್ಮ್. ಹ್ಮ್. ಅ. ಅ ಹ್ಮ್. ಹ್ಮ್. ಆ.
ಹಲೋ ಸರ್, ಎರರ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟೆ ಸರ್. ಮೇಲ್ ಚೆಕ್ ಮಾಡ್ಕೊಳ್ಳಿ ಸರ್. ನಾನ್ ವೇಟ್ ಮಾಡ್ತೀನಿ ಸರ್. Okay sir. ಹ್ಮ್. Show.
ಸರಿ, ಲ್ಯಾಪ್‌ಟಾಪ್ ಕೊಡು, ಮೇಲ್ ಕಳ್ಸಿ ಆಯ್ತಲ್ಲ.
ಏಯ್ ಏಯ್, ಸ್ವಲ್ಪ ಇರೇ, ಮೇಲ್ ಬರ್ಬೇಕು, ಸ್ವಲ್ಪ ತಾಳು.
ಅ ಹ್ಮ್.
ಹ್ಮ್. ಏಯ್, ನನ್ ಕೆಲ್ಸ ಇದೆ ಕಣೇ.
ಅಪ್ಪ, ಮುಗ್ದೋಯ್ತು.
ಸರಿ ಕೊಡು.
ಏ ಇರೇಲೇ, ನಾನೇನೋ
ಹ?
ಯಾರು? ಏ ಏ ಸ್ವಲ್ಪ ತಾಳು, ನಮ್ ಫ್ರೆಂಡ್ ಶ್ವೇತಾ ಏನೋ ಮೆಸೇಜ್ ಮಾಡಿದಾಳೆ.
ನೀನೇನು ಓಪನ್ ಮಾಡಿ ನೋಡೋದ್ ಬೇಡ, ಕೊಡು. ನಾನೇ ನೋಡ್ಕೊಡ್ತೀನಿ.
ಏ ಸ್ವಲ್ಪ ಇರೇ. ಏಯ್, ಅವಳು ಹೋದ್ಸಲ ಒಂದ್ ಟ್ರಿಪ್ ಹೋದ್ಲಲ್ಲ, ಅದ್ ಹೇಗಿತ್ತು ಅಂತ ನಾನ್ ಕೇಳ್ತೀನಿ.
ನೀನ್ ಏನೂ ಕೇಳೋದ್ ಬೇಡ, ನಾನೇ ಕೇಳ್ತೀನಿ, ನಾನೇ ಕೇಳ್ತೀನಿ.
ಇರು, ನಾನೇ ಕೇಳ್ತೀನಿ, ಇರು, ಕೇಳ್ಬಿಟ್ ಕೊಡ್ತೀನಿ.
ಏಯ್, ಅರ್ಥ ಮಾಡ್ಕೊಳೆ, ಕೊಡೆ.
ಏ ಸ್ವಲ್ಪ ಇರು. ಏ ಇರು, ಏ ಏನೇ ನೀನು, ಸ್ವಲ್ಪ ಇರು, ಮೆಸೇಜ್ ಕಳಿಸ್ತೀನಿ, ಕೊಡೆ.
ಅಯ್ಯೋ, ಕೊಟ್ಬಿಡೆ, ಕೊಡು ಅಂತ ಇದ್ದೀನಿ ಅಲ್ಲಿ, ಕೊಡು.
ಹ? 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 ಅಯ್ಯೋ ಪಾಪಿ.